ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ನಿಮ್ಮ ಹೆಸರು?
ಗುಣಶೇಖರ್ ಸರ್.
ಇವತ್ತೇನು ಸರ್ ಟೊಮೆಟೊ ರೇಟ್ಗಳು?
ಸರ್, ಟೊಮೊಟೊ ಏನು 200ರಿಂದ 400, 400, 450 ರೂಪಾಯಿ ಟಾಪ್ ಸರ್ ಇವತ್ತು.
ಆಗಸ್ಟ್ ತಿಂಗಳಲ್ಲಿ ರೇಟು ಜಾಸ್ತಿ ಆಗುತ್ತೆ?
ಆಗಸ್ಟಲ್ಲಿ ಇರ್ತದೆ ಸರ್, 300, 350 ಇರ್ತದೆ ಸರ್.
ಓಕೆ.
400 ಗಂಟೆ ಇರ್ತದೆ ಸರ್.
ನಿಮಗೆ ಪಾರ್ಸಲ್ಗೆ ಯಾವ ಥರ ಕ್ವಾಲಿಟಿ ಇರಬೇಕು ಸರ್?
ಪಾರ್ಸಲ್
ಯಾವ ಥರ ಕ್ವಾಲಿಟಿ ಇರಬೇಕು?
ಕ್ವಾಲಿಟಿ ಪಾರ್ಸಲ್ ಕಂದ್ರೆ ನೋಡಿ, ಹಿಂಗೆ ಬಾರ್ ಇರಬೇಕು, ಹಿಂಗಿರ್ಬೇಕು.
ಒಳ್ಳೆ ರೇಟ್ ಆಗುತ್ತಾ?
ಚೆನ್ನೈ ಕಂದ್ರೆ ಹಿಂಗಿರ್ಬೇಕು.
ಓಕೆ.
ಹಲೋ.
ಸರ್, ನಿಮ್ಮ ಹೆಸರು?
ಗುಣಶೇಖರ್.
ಇವತ್ತೇನು ಸರ್ ಟೊಮೆಟೊ ರೇಟು ಸೀಮಾರ್ ಮಂಡಿಲಿ?
ಟೊಮೊಟೊ ಏನು 300ನಿಂಕ 400, 500 ರೂಪಾಯಿ ಟಾಪು.
ಓಕೆ.
100ನಿಂಕನು.
ಓಕೆ.
ಹೌದು ಸರ್.
ಆವ್ರೇಜ್ ರೇಟ್ ಏನಾಗಿದೆ?
ಆವ್ರೇಜ್ 150ನಿಂಕ 200, 250 ಆವ್ರೇಜ್.
ಎಲ್ಲೆಲ್ಲಿ ಕಳಿಸ್ತೀರಿ ಸರ್ ಪಾರ್ಸಲ್?
ಸರ್, ಚೆನ್ನೈ, ತಮಿಳ್ನಾಡು ಕಳಿಸ್ತಾ ಇದ್ರೆ.
ಓಕೆ. ಓಕೆ.
ಬಾಂಗ್ಲಾದೇಶ, ಛತ್ತೀಸ್ಗಢ, ಬಿಲಾಸ್ಪುರ ಹತ್ತು ಕಡೆ ಪಾರ್ಸಲ್ ಹೋಗ್ತಾ ಇದೆ.
ಸರ್, ಆಗಸ್ಟ್ ತಿಂಗಳಲ್ಲಿ ರೇಟ್ ಡೌನ್ ಆಗುತ್ತಾ, ಕಡಿಮೆ ಆಗುತ್ತಾ?
ಡೌನ್ ಆಗಲ್ಲ ಸರ್, ಸ್ವಲ್ಪ ರೇಂಜ್ಗೆ ಇರ್ತದೆ.
ಎಷ್ಟು?
ಒಂದು 300, 350, 400 ರೂಪಾಯಿ ರೇಂಜ್ ಇರ್ತದೆ ಸರ್.
ಒಂದು ಹದಿನೈದು 300 400 ಅದೇ ರೇಂಜಲ್ಲಿ ಇರುತ್ತಾ?
ಹಾಂ, ಇರ್ತದೆ, ಇರ್ತದೆ.
1000ವರೆಗೂ ರೀಚ್ ಆಗಲ್ಲ?
ಹಾಂ, ಇರ್ತದೆ ಸರ್.
Okay sir, thank you.